ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ. ಇವತ್ತು ಏನು ವಿಷಯವಾಗಿ ನಾನು ಮಾತಾಡಕ್ಕೆ ಬಂದಿದ್ದೀನಿ ಅಂದರೆ, ಮೊದಲಿಗೆ ನಾನು ವಿಷ್ಣು ಸೇನಾ ಸಂಘಟನೆ ರಾಜ್ಯಾಧ್ಯಕ್ಷ ರಾಜುಗೌಡರು. ಏನು ನಿಮ್ಗೆ ಗೊತ್ತಿರುವ ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ರವರ 74ನೇ ಜನ್ಮದಿನೋತ್ಸವ ನಾವೇನು ಅಭಿಮಾನ್ ಸ್ಟುಡಿಯೋದಲ್ಲಿ ಆಚರಣೆ ಮಾಡಿದ್ವಿ. ಅದಕ್ಕೆ ನಾವು ಕಳೆದ 2 ವರ್ಷಗಳಿಂದ ಜಿಲ್ಲಾಧಿಕಾರಿಯ ಅನುಮತಿ ಪತ್ರ ತಗೊಂಡು ನಾವು 10 ಗುಂಟೆ ಜಾಗದಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಮತ್ತೆ ಹೈಕೋರ್ಟ್ಗೆ ಅರ್ಜಿನೂ ಹಾಕೊಂಡಿದ್ವಿ 23ರಲ್ಲಿ, ಮತ್ತು 24ರಲ್ಲೂ PIL ಹಾಕೊಂಡಿದ್ವಿ. ಆ PIL high court ಕೆಲವು ಸಲಹೆ ಕೊಟ್ಟು ಹೈಕೋರ್ಟು ಅರ್ಜಿ ವಜಾ ಮಾಡ್ತು. ಅದಾದ ನಂತರ ಜಿಲ್ಲಾಧಿಕಾರಿಗಳು ಸಭೆ ಕರೆದ್ರು, ಅಭಿಮಾನ್ ಸ್ಟುಡಿಯೋ ಮಾಲೀಕರ ಸಭೆ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸಭೆಗೆ ಬಂದಿಲ್ಲ. 2 ಬಾರಿ ಕರೆದು 2 ಬಾರಿ ಬಂದಿಲ್ಲ. ಅವರ ದುರುದ್ದೇಶ ಏನಿತ್ತೋ ಗೊತ್ತಿಲ್ಲ, ಬಂದಿಲ್ಲ. ಕಳೆದ 2016ರಿಂದ ನನ್ನ ಜೊತೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅನ್ಯೋನ್ಯವಾಗಿದ್ದರು. ಅಲ್ಲಿ ಸ್ಮಾರಕ ಯಾವಾಗ ಲೋಕಾರ್ಪಣೆ ಆಯಿತೋ 2023 ಜನವರಿ 26ರಂದು, ಅವತ್ತಿಂದ ಅವರು ಉಲ್ಟಾ ಹೇಳಿಕೆಗಳು, ದ್ವಂದ್ವ ಹೇಳಿಕೆಗಳು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮಗೆ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಕೆಲವು ಬಾರಿ ನನ್ನ ಮೇಲೆ ಅವರು ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ನಾನು ಎಲ್ಲೂ ಹೇಳ್ಕೊಂಡಿರಲಿಲ್ಲ, ಅಲ್ಲೇನೂ ಮಾಡಿದ್ದಾರೆ ಸನ್ಮಾನ್ಯ ಕಾರ್ತಿಕ್ರವರು. ಇದನ್ನು ನಾನು ಇಲ್ಲಿವರೆಗೂ ನಾನು ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ. ಇವತ್ತು ಹೇಳೋ ಪರಿಸ್ಥಿತಿ ಬಂದಿದೆ. ಏನಕ್ಕೆ ಅಂದರೆ, ಡಾಕ್ಟರ್ ವಿಷ್ಣುವರ್ಧನ್ ರವರ 74ನೇ ಜನ್ಮದಿನೋತ್ಸವಕ್ಕೆ ಜಿಲ್ಲಾಧಿಕಾರಿ ಅನುಮತಿ ಪತ್ರ ಕೊಟ್ಟಿದ್ರು ಮಾನ್ಯ ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ರವರು ನಮ್ಮ ವಿಷ್ಣು ಸೇನಾ ಸಂಘಟನೆ ಹಾಗೂ VSS Abhiman doctor Vishnuvardhan Punyabhoomi trust ಸದಸ್ಯರುಗಳ ಮೇಲೆ ಹೈಕೋರ್ಟಿಂದ ಇಂಜೆಕ್ಷನ್ ಆರ್ಡರ್ ತಗೊಂಬಂದಿದ್ದಾರೆ. ಏನಂತ, ನಾವು ಅವರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೀವಂತೆ ನಮ್ಮ ಸಂಘಟನೆ ಟ್ರಸ್ಟ್ ವತಿಯಿಂದ, ಮತ್ತೆ ಅವರ ಭೂ ಕಬಳಿಕೆ ಮಾಡ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ತಾ ಇದೀವಂತೆ. ಇನ್ನೂ ಹಲವು ಒಂದು ಪಟ್ಟಿ ಉಲ್ಲೇಖ ಮಾಡಿ ಕೆಂಗೇರಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು. ನಾವು ಸುಮ್ಮನಾದ್ವಿ. ಕಂಪ್ಲೇಂಟ್ಗೆ ನಾನು ಅದಕ್ಕೆ ಹೋಗಿ ಏನು ನಾನು ಸ್ಟೇಟ್ಮೆಂಟ್ ಕೊಡಬೇಕು, ಕೆಂಗೇರಿ ಪೊಲೀಸ್ ಸ್ಟೇಟ್ಮೆಂಟ್ ಕೊಟ್ವಿ. ಸರಿ ಆಯ್ತು, ಏನೋ ಅವರು ಏನೋ ಬೈಕ್ ಏನೋ ನಾವು ಕೊಟ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ವಿ. ಆದರೆ ಇವರ ಮುಖವಾಡ ಸೆಪ್ಟೆಂಬರ್ 18ರ ಬೆಳಗ್ಗೆ 6 ಗಂಟೆಗೆ ಮುಖವಾಡ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ಮುಖವಾಡ ಬಯಲಾಯಿತು. 6 ಗಂಟೆಯಿಂದ DC ಅನುಮತಿ ಪತ್ರ ಕೊಟ್ಟ ಮೇಲೆ ನಾವು ಹೂವಿನ ಅಲಂಕಾರಕ್ಕೆಲ್ಲ ಬಂದಿದ್ರು. 8 ಗಂಟೆ ಆದ್ರೂ ಹೂವಿನ ಅಲಂಕಾರ ಒಳಗಡೆ ಬಿಟ್ಟಿಲ್ಲ. ಕಾರಣ ಕೇಳಿದೆ ಇಂಜೆಕ್ಷನ್ ಆರ್ಡರ್. ಇಂಜೆಕ್ಷನ್ ಆರ್ಡರ್ ಏಂತಿಗೆ ಕಾರ್ಯಕ್ರಮ ಹೂವಿನ ಅಲಂಕಾರ ಹಾಕೋದಕ್ಕ?
ಇಲ್ಲ ಅಭಿಮಾನಿ ಸಂಘಟನೆಗಳಿಗೆ ನಿಬಂಧನೆನ? ಯಾವುದಕ್ಕೂ ಸ್ಪಷ್ಟ ಉತ್ತರ ಇಲ್ಲ ಪೊಲೀಸ್ ಇಲಾಖೆಯಿಂದ. ಇಲ್ಲ, ನೀವು ಸಂಘಟನೆಯವ್ರು ಯಾರು ಒಳಗಡೆ ಹೋಗ್ಬಾರ್ದು ಅಂತ ಹೇಳಿದ್ರು. ಪರವಾಗಿಲ್ಲ, ನಮ್ಗೇನು ತೊಂದರೆ ಇಲ್ಲ, ಸಂಘಟನೆಯವ್ರು ಹೋಗ್ದಾರು ಪರವಾಗಿಲ್ಲ, ನಾವು ಇರ್ತೀವಿ ಅನ್ಕೊಂಡು ನಾವೇನ್ ಮಾಡಿದ್ವಿ, ಅನುಮತಿ ಪತ್ರ ಕೇಳಿದ್ವಿ, ಇಂಜೆಕ್ಷನ್ ಆರ್ಡರ್ ಪತ್ರನ. ಆದ್ರೆ ಪೊಲೀಸ್ ಇಲಾಖೆಯವರು ನಮಗೆ ಕೊಟ್ಟೇ ಇಲ್ಲ. ಅವರು ಆರ್ಡರ್ ಕಾಪಿ ಹೈಕೋರ್ಟಿಂದ ತೋರಿಸಿದ್ರು, ಬಟ್ ನಮಗೆ ಇಂಜೆಕ್ಷನ್ ಆರ್ಡರ್ ಕಾಪಿ ನಮ್ಗೆ ಬರ್ಬೇಕಲ್ಲ, ಕೊಟ್ಟಿಲ್ಲ. ನಾನು ಸುಮ್ಮನೆ ಗಲಾಟೆಗೆ ಆಸ್ಪದ ಕೊಡಬಾರ್ದು ಅಂದ್ಬಿಟ್ಟು ನಮ್ಮ ವಿಷ್ಣುಜಿ ಅವರ ದತ್ತುಪುತ್ರ ಶ್ರೀಧರ್ ಮೂರ್ತಿ ಇರ್ಬೋದು, ಗೌರವಾಧ್ಯಕ್ಷರಾದ ರಮೇಶ್, BY Ramesh, ಹಾಗೆ ನಮ್ಮ ತಂಡದ ಸದಸ್ಯರುಗಳೆಲ್ಲರೂ ಆವತ್ತು ಬೆಳಗ್ಗೆ 10:30ಗೆ ಹೋಗಿ ನಾನು ಜೊತೆಲಿ ಹೋಗಿದ್ದೆ. ಆದರೆ ಪೊಲೀಸ್ ಇಲಾಖೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನನ್ನ ಹೊರಗಡೆ ಕಳಿಸಿದ್ರು. ಅವಾಗಲೂ ಕೇಳಿದೆ, ಇಂಜೆಕ್ಷನ್ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಸುಮ್ಮನೆ ನಾವು ವಿಷ್ಣು ಅಭಿಮಾನಿಗಳು, ನಮ್ದು ಹುಟ್ಟುಹಬ್ಬ ಇರೋದ್ರಿಂದ ನಾನು ಯಾವುದೇ ಗಲಾಟೆಗೆ ಆಸ್ಪದ ಅಭಿಮಾನ್ ಸ್ಟುಡಿಯೋ ಒಳಗಡೆ ನಾನು ಮಾಡಕ್ ಹೋಗ್ಲಿಲ್ಲ. ಕಾನೂನಿಗೆ ಗೌರವ ಕೊಟ್ಟು, ಪೊಲೀಸ್ನವ್ರಿಗೆ ಗೌರವ ಕೊಟ್ಟು ನಾನು ಆಚೆ ಬಂದೆ. ಮಧ್ಯಾಹ್ನ ಆದ್ರೂ ಆರ್ಡರ್ ಕಾಪಿ ನಮ್ಗೆ ಕೊಟ್ಟೇ ತಲುಪೇ ಇಲ್ಲ. ನಾನು ಮಧ್ಯಾಹ್ನ ಹೋಗಿದ್ದೆ, ಆರಾಮಾಗಿ ನಾನು ಪೂಜೆ ಮಾಡ್ಕೊಂಡ್ ಬಂದೆ. ತಿರ್ಗಾ ಇನ್ನೊಂದ್ಸರಿ ಹೋಗಿ ಪೂಜೆ ಮಾಡ್ಕೊಂಡ್ ಬಂದೆ. ಇವತ್ತು ಎಲ್ಲ ಸಂಘಟನೆ ಮೇಲೂ ನಾನು ಕೊಟ್ಟಿದ್ದಾರೆ ಇಂಜೆಕ್ಷನ್ ಆರ್ಡರ್ ಅಂದ್ಕೊಂಡಿದ್ದೆ. ನೋಡಿದರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ವಿಷ್ಣು ಸೇನಾ ಸಂಘಟನೆ ಹಾಗೂ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಮೇಲೆ ಇಂಜೆಕ್ಷನ್ ಆರ್ಡರ್ ತಂದಿದ್ದಾರೆ. ಅದನ್ನ ಸಿಟಿ ಸಿವಿಲ್ ಕೋರ್ಟ್ಗೆ ಹಾಕೊಂಡಿದ್ದಾರೆ. ನಮಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅವರ ವಕೀಲರ ಕಡೆ ಗೋವಿಂದ ಅಂದ್ಬಿಟ್ಟು ಅವ್ರ ವಕೀಲರ ಕಡೆಯಿಂದ ನಮಗೆ ಟ್ರಸ್ಟ್ ಸದಸ್ಯರಿಗೆಲ್ಲ ನೋಟಿಸ್ ಕಳಿಸಿದ್ದಾರೆ. 21/10/2024ರಂದು ಸಿಟಿ ಸಿವಿಲ್ ಕೋರ್ಟ್ ಬೆಂಗಳೂರು ಅಲ್ಲಿ ಕೇಸು ಹಾಕೊಂಡಿದ್ದಾರೆ. ಭಾಗವಹಿಸ್ತೀವಿ, ಏನು ತೊಂದರೆ ಇಲ್ಲ, ಆಗೋದೆಲ್ಲ ಒಳ್ಳೇದಕ್ಕೇನೆ, ಆಗೋದೆಲ್ಲ ಒಳ್ಳೇದಕ್ಕೇನೆ ಅಂತಾರೆ. ಆಯಿತು, ಅಭಿಮಾನ್ ಸ್ಟುಡಿಯೋ ಮಾಲೀಕರು ನನ್ನ ಅವರ ವೈಯಕ್ತಿಕ ಈ ಪುಣ್ಯಭೂಮಿ ಬಗ್ಗೆ, 10 ಗುಂಟೆ ಜಾಗದ ಬಗ್ಗೆ ಏನೇನು ರೆಕಾರ್ಡ್ಸ್ ಇದೆ ನಾನೆಲ್ಲನೂ ಅಲ್ಲೇ ಮಾಡ್ತೀನಿ. ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾವುದೇ ದಬ್ಬಾಳಿಕೆ ದೌರ್ಜನ್ಯ ನಾನು ಮಾಡಕ್ಕೆ ಹೋಗಿಲ್ಲ. ಅವರಿಂದ ನನಗೆ ದಬ್ಬಾಳಿಕೆ ದೌರ್ಜನ್ಯ ಆಗಿದೆ. ಕಾರ್ತಿಕ್ರವರ ಸ್ನೇಹಿತರಿಂದ, ಯಾರೋ ಕುಮಾರ್ ಅನ್ನೋರು, ಕಿರಣ್ ಸೂರ್ಯನವರು ವಿಷ್ಣು ಅಪ್ಪಾಜಿ ಬಗ್ಗೆ ಕೀಳಿರಿಮೆಗೆ ಮಾತಾಡಿದ್ದಾರೆ ಮತ್ತು ನನ್ನ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ. ಇದೆಲ್ಲ ನನ್ನ ಮುಂದಿನ ದಿನಗಳೆಲ್ಲ ಎಲ್ಲ ಬರುತ್ತೆ. ದಬ್ಬಾಳಿಕೆ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಅದೆಲ್ಲ ಮುಂದಿನ ದಿನದಲ್ಲಿ ಬರುತ್ತೆ. ನಾನು ಅದನ್ನು ತಿಳಿಸ್ತೀನಿ. ಕೋರ್ಟ್ಗೆ ಏನೇನಿದೆ, DC ಇಂದ ಹಿಡಿದು ತಹಸೀಲ್ದಾರ್ ಅಂತ ಹಿಡಿದು ಮುಖ್ಯಮಂತ್ರಿಗಳಿಂದ ಹಿಡಿದು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಬಂದಿರೋದು, DC ಕಚೇರಿಗೆ, ಜಿಲ್ಲಾಧಿಕಾರಿ ಸ್ಟುಡಿಯೋಗೆ ಬಂದು ಸರ್ವೆ ಮಾಡಿರೋದು ತಹಸೀಲ್ದಾರ್, ಎಲ್ಲ ದಾಖಲೆಗಳನ್ನು ನಾನು ಕೋರ್ಟ್ ಗಮನಕ್ಕೆ ತಗೊಂಡ್ಬರ್ತೀನಿ, ಸಿಟಿ ಸಿವಿಲ್ ಕೋರ್ಟ್ಗೂ ಗಮನಕ್ಕೆ ತಗೊಂಡ್ಬರ್ತೀನಿ. ಹಾಗೆ ನಾವು ಹೈಕೋರ್ಟ್ಗೂ ನಾವು ಅದನ್ನ ರಿಟ್ ಹಾಕೋ ಒಂದು ಎಲ್ಲ ನಾವು ಎಲ್ಲ ತಯಾರು ಮಾಡ್ಕೊಂಡಿದ್ವಿ. ಬಟ್ ನಾವು ಇವಾಗ ಹೇಳ್ತಾ ಇರೋದು ಇಷ್ಟು ಅಭಿಮಾನಿಗಳೇ, ಅಭಿಮಾನ ಸ್ಟುಡಿಯೋ ಮಾಲೀಕರು ಯಾಕೆ ಈ ರೀತಿ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ನನ್ನ ಟ್ರಸ್ಟ್ ಸಂಘಟನೆ ಮೇಲೆ ಏನಾದರೂ ಮಾಡಿ ತಡೆ ಹಿಡಿಬೇಕು. 10 ಕುಂಟೆ ಜಾಗದಲ್ಲಿ ಜಿಲ್ಲಾಧಿಕಾರಿಯಿಂದ ಪರ್ಮಿಷನ್ ತಗೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನ್ನ ಎಲ್ಲ ರೀತಿಯಲ್ಲೂ ಕಾನೂನು ಮೂಲಕ, ಪೊಲೀಸರ ಮೂಲಕ ನನ್ನ ಮೇಲೆ ದಬ್ಬಾಳಿಕೆ ಮಾಡಿ ಇವತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ ನನ್ನ ಮೇಲೆ. ಮಾಡಲಿ, ಇನ್ನೂ ಅದೇನು ಮಾಡ್ತಾರೆ ಮಾಡಲಿ, ನಾನು ಸಹಿಸ್ಕೋತೀನಿ, ಎದುರಿಸ್ತೀನಿ, ಮುಂದಕ್ಕೂ ಎದುರಿಸ್ತೀನಿ. ಇಷ್ಟು ನೋಡಿ ಅಭಿಮಾನಿಗಳೇ, ಇಷ್ಟು ನನಗೆ ತೊಂದರೆ ಆಗ್ತಾ ಇದೆ. 10 ಕುಂಟೆ ಅವ್ರಿಗೆ ನಾವು ವೆಚ್ಚ ಭರಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ, ಅದಕ್ಕೂ ಅವ್ರು ಒಪ್ತಾ ಇಲ್ಲ. ದಾನ ಕೊಡೋಕ್ಕೂ ಆಗಿಲ್ಲ, ವೆಚ್ಚ ಭರಿಸೋಕ್ಕೂ ತಗೊಳಕ್ಕೂ ಆಗಿಲ್ಲ. ಏನು ಉದ್ದೇಶ ಏನಿದೆ ಗೊತ್ತಿಲ್ಲ. ಅಲ್ಲಿ ಏನು ನಮ್ಮ ವಿಷ್ಣು ಅಪ್ಪಾಜಿ ಮಂದಿರ ದುರಸ್ತಿಗೂ ಸರ್ಕಾರದ ಅವಕಾಶ ಮಾಡಿಕೊಟ್ಟಿಲ್ಲ, ಸ್ಟುಡಿಯೋ ಮಾಲೀಕರು ಅವಕಾಶ ಮಾಡಿಕೊಟ್ಟಿಲ್ಲ. ಅದು 74ನೇ ಜನ್ಮದಿನೋತ್ಸವಕ್ಕೆ ಒಂದು ಭಾವಚಿತ್ರ ಹಾಕಕ್ಕೆ ಬಿಟ್ಟಿಲ್ಲ. ಎಷ್ಟು ಕಠೋರವಾಗಿ ನಡ್ಕೊಂಡು ಅಭಿಮಾನ ಸ್ಟುಡಿಯೋ ಮಾಲೀಕ ಕಲಾವಿದರ ಒಂದು ಕುಟುಂಬ, ಮೇರು ನಟ ಬಾಲಣ್ಣವರು ಒಂದು 600 ಪಿಕ್ಚರ್ ಮಾಡಿದ್ದಾರೆ. ಇವತ್ತು ಅವರ ಮೊಮ್ಮಗ ಇವತ್ತು ಅವರ ಮಸಿ ಬಳಿಯಕ್ಕೆ ಇವತ್ತು ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಇವತ್ತು 18ನೇ ತಾರೀಕು ಸಾಯಂಕಾಲ 6 ಗಂಟೆಯಿಂದ ಯಾವುದೇ ಅಭಿಮಾನಿಗಳಿಗೆ, ಜನಗಳಿಗೆ ಪ್ರವೇಶವಿಲ್ಲ, ಬಂದ್ ಮಾಡಿದ್ದಾರೆ ಗೇಟು. ಕಾರಣ ಏನು ಅದೆಲ್ಲ ಮುಂದಿನ ದಿನಗಳಲ್ಲಿ ನೋಡುವ. ಅವರಿಗೆ ಮುಂದಿನ ಯಾವ ರೀತಿ ಕ್ರಮ ತಗೊಳ್ತಾರೆ, ಏನು ಮಾಡ್ತಾರೆ. ನಾವು ಇನ್ನೂ ಒಂದ್ಸಾರಿ ಅವನ ಸಂಧಾನಕ್ಕೆ ನಾನು ಕರಿತೀನಿ ಸರ್ಕಾರದ ಮಟ್ಟದಲ್ಲಿ. ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಾವು ಇರೋವರೆಗೂ ನಮ್ಮ ಟ್ರಸ್ಟ್ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ಕಾನೂನು ಹೋರಾಟ ಇರ್ಬೋದು, ಬೀದಿಗಿಳಿದು ಹೋರಾಟ ಇರ್ಬೋದು. ನನ್ನ ಮೇಲೆ ಇನ್ನೂ ಎಷ್ಟು ಕೇಸ್ ಹಾಕ್ತಾರೆ ಅಭಿಮಾನ ಸ್ಟುಡಿಯೋ ಮಾಲೀಕರು ಹಾಕ್ಲಿ, ಕೋರ್ಟ್ ತಗೊಂಬತ್ತರ ತಗೊಂಬರ್ಲಿ. ನಾವು ಏನು ನಮ್ಮ ಸ್ವಂತಕ್ಕೆ ಮಾಡ್ತಾ ಇಲ್ಲ. ಅವರೇ ಒಪ್ಪಿ, ಅವರೇ ಬಂದು, ಅವರೇ ದಾನವಾಗಿ ಕೊಡ್ತೀವಿ ಅಂತ ಬಂದು ಇವಾಗ ದಾನವಾಗೂ ಇಲ್ಲ, ವೆಚ್ಚ ಭರಿಸ್ತೀವಿ ಅಂದ್ರೆ ಯಾವುದಕ್ಕೂ ಬರ್ತಾ ಇಲ್ಲ. ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಇವತ್ತು ಅಭಿಮಾನ ಸ್ಟುಡಿಯೋ ಮಾಲೀಕರ ಕಾರ್ತಿಕರು ಹಿಂಬಾಲಕರನ್ನು ಬಿಟ್ಟು ಒಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಾಡಲಿ, ಅದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತೀನಿ. ಅದೆಷ್ಟು ದಬ್ಬಾಳಿಕೆ ಮಾಡ್ತೀರಾ ಮಾಡಿ ಕಾರ್ತಿಕ್ರವರೇ. ಏನಿದೆ ನೀವೇನು ಹಾಕೊಂಡಿದ್ದೀರಿ ಕೋರ್ಟ್ಗೆ, ಕೋರ್ಟಲ್ಲಿ ನಾನು ಉತ್ತರ ಕೊಡ್ತೀನಿ. ಸಿಟಿ ಸಿವಿಲ್ ಕೋರ್ಟ್ ಬೆಂಗಳೂರು ದಾಖಲೆಗಳೊಂದಿಗೆ ನಾನು ಉತ್ತರ ಕೊಡ್ತೀನಿ. ಯಾರು ಏನು ಅನ್ಯಾಯ ಮಾಡಿದ್ದಾರೆ, ಯಾರು ದೌರ್ಜನ್ಯ ಮಾಡಿದ್ದಾರೆ, ನೀವು ನಾವು ದೌರ್ಜನ್ಯ ಮಾಡಿದರೆ ನೀವು ತೋರಿಸಿ, ಏನು ಭೂ ಕಬಳಿಕೆ ಮಾಡ್ಕೊಂಡು ಬಂದಿದ್ದೀರಿ ತೋರಿಸಿ. ನಾವು ಕೇಳ್ತಾ ಇರೋದು 10 ಕುಂಟೆ, ನೀವೇ ಬಂದಿದ್ದೀರಾ, ನೀವೇ ಮಾತಾಡಿದ್ದೀರಾ, ಎಲ್ಲ ನೀವೇ ಮಾಡಿದ್ದೀರಾ. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ನನಗೆ ಬಳಸ್ಕೊಂಡು ಇವತ್ತು ನೀವು ಆಗಿನ ಪರಿಸ್ಥಿತಿ ಹಂಗಿತ್ತು, ಕೇಸ್ ಹಾಕೊಂಡಿದ್ರು. ಇವತ್ತು ಸರ್ಕಾರಿ ಅಧಿಕಾರಿಗಳು ಹಣ ತಿಂದು, ಸರ್ಕಾರಿ ಅಭಿಯೋಜಕರು ಹಣ ತಿಂದು ಹೈಕೋರ್ಟ್ಗೆ ಮನವರಿಕೆ ಮಾಡ್ದಾನೆ 2023 ಆಗಸ್ಟ್ 21 ಕೇಸ್ನ 10 ಕುಂಟೆ ಜಾಗದ್ದು ಇದೇ ಮಾಡಲಿಲ್ಲ. ಹೈಕೋರ್ಟ್ ಉಲ್ಲೇಖ ಮಾಡಿ ಸರ್ಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಹೈಕೋರ್ಟ್ ಅವಾಗಲೂ ವಜಾ ಮಾಡ್ತು. ಇವಾಗ PIL ಹಾಕೊಂಡ್ವಿ. PIL ನಾವು ಒಪ್ಕೊಳ್ಳೋದಿಲ್ಲ, ನೀವು ಬೇರೆ ರೀತಿ ಇದು ಮಾಡ್ಕೊಳ್ಳಿ, ನಾವು ನಿರ್ದೇಶನ ಕೊಡೋಕೆ ಅದು ವಜಾ ಮಾಡ್ತು. ನಾವು ಇವಾಗ ಸರ್ಕಾರದ ವಿರುದ್ಧ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ನಾನು ರಿಟ್ ಹಾಕ್ತಾ ಇದ್ದೀನಿ ಹೈಕೋರ್ಟ್ಗೆ. ಅದು ಪಾಡಿಗೆ ಅದೊಂದು ಹೋಗುತ್ತೆ. ಇವ್ರ ನಮ್ಮ ಮೇಲೆ ಏನು ಯಾಕಂದ್ರೆ ಸಿಟಿ ಸಿವಿಲ್ ಕೋರ್ಟ್ಗೆ ಅದಕ್ಕೆಲ್ಲೂ ದಾಖಲೆ ಒದಗಿಸ್ತೀನಿ. ಕಾನೂನು ಹೋರಾಟ ಎಲ್ಲದಕ್ಕೂ ಮುಂದುವರಿತೀವಿ. ಇವತ್ತೇನು ಕಾನೂನು ಹೋರಾಟಕ್ಕೆ ನಮ್ಮ ಗೌರವಾಧ್ಯಕ್ಷರು BV Ramesh ಅವರು ನಮ್ಮ ಸಂಪೂರ್ಣ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಲಿಸಬೇಡಿ, ಕಾನೂನು ಹೋರಾಟ ಮಾಡಿ, ನಮ್ಮ ನಿಮ್ಮ ಬೆಂಬಲಕ್ಕೆ ಇರ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಾನು ವಿಷ್ಣು ಸೇನಾ ಸಂಘಟನೆ ಹಾಗೂ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನೇನಿದ್ದರೂ ಆಗಸ್ಟ್ ಇದೇನು ಇವತ್ತು ಸೆಪ್ಟೆಂಬರ್, ಅಕ್ಟೋಬರ್ 21, 2024ಕ್ಕೆ ನಮ್ಗೆ ಹಿಯರಿಂಗ್ ನಮ್ಗೆ ಕರೆದಿದ್ದಾರೆ. ಅದೆಲ್ಲ ಭಾಗವಹಿಸ್ಬಿಟ್ಟು ಮುಂದಿನ ಆಗುಹೋಗುಗಳು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು ಜೈ.